ನಮಸ್ಕಾರ ವೀಕ್ಷಕರೇ, Prajapratidhvani ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ದೇಶದ ಅತ್ಯುತ್ತಮ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆಗೆ ಮಾನ್ವಿ ತಾಲೂಕಿನ ಕವಿತಾಳ ಪೊಲೀಸ್ ಠಾಣೆ ಪಾತ್ರವಾಗಿದೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ಠಾಣೆಗಳ ಪಟ್ಟಿಗಳಲ್ಲಿ ಆಯ್ಕೆಯಾಗಿದ್ದು, ಅಮಿತ್ ಶಾ ಅವರಿಂದ ಗೌರವ ಸನ್ಮಾನ ಮತ್ತು ಪ್ರಶಸ್ತಿ ಸ್ವೀಕರಿಸಿದ್ದಾರೆ.
महोदय से पुरस्कार ग्रहण करें। तीसरे स्थान पर थाना कवितल रायचूर कर्नाटका से थाना प्रभारी निरीक्षक श्री गुरुचंद्र यादव।
ದೇಶದ ಅತ್ಯುತ್ತಮ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಕವಿತಾಳ ಪೊಲೀಸ್ ಠಾಣೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕವಿತಾಳ ಪೊಲೀಸ್ ಠಾಣೆ ಕೇಂದ್ರ ಗೃಹ ಸಚಿವಾಲಯದಿಂದ ಆಯ್ಕೆ ಮಾಡುವ ಅತ್ಯುತ್ತಮ ಠಾಣೆಗಳ ಪಟ್ಟಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಸ್ಥಾನ ಪಡೆದಿದೆ. ಕವಿತಾಳ ಪಿಎಸ್ಐ ಗುರುಚಂದ್ರು ಯಾದವ್ರವರು gruhmantri Amit Shah ಅವರಿಂದ ಗೌರವ ಸನ್ಮಾನ ಮತ್ತು ಪ್ರಶಸ್ತಿ ಸ್ವೀಕರಿಸಿದರು. ಕರ್ನಾಟಕದಿಂದ ಆಯ್ಕೆಯಾದ ಏಕೈಕ ಠಾಣೆ ಇದಾಗಿದ್ದು, ಹಲವು ಮಾನದಂಡಗಳ ಆಧಾರದ ಮೇಲೆ ಇದು ದೇಶದ ಟಾಪ್ ತ್ರೀ ಠಾಣೆಗಳಲ್ಲಿ ಒಂದಾಗಿದೆ. ಈ ಮೂರು ಠಾಣೆಗಳಿಗೆ ನವೆಂಬರ್ ಇಪ್ಪತ್ತೆಂಟು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ದಾರೆ. ಈ ಸಾಧನೆ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಗಷ್ಟೇ ಅಲ್ಲ, ಇಡೀ ಕರುನಾಡ ಜನತೆಗೆ ಹೆಮ್ಮೆಯ ವಿಷಯವಾಗಿದೆ. ದಕ್ಷ, ಪ್ರಾಮಾಣಿಕ, ಜನಸ್ನೇಹಿ ಪೊಲೀಸ್ ಆಗಿ ಕೆಲಸ ಮಾಡುವವರು ಎಲ್ಲೇ ಇದ್ದರೂ ದೇಶವೇ ಗುರುತಿಸಿ ಗೌರವಿಸುತ್ತದೆ ಎಂಬ ಮಾತಿಗೆ ಕವಿತಾಳ ಆರಕ್ಷಕ ಠಾಣೆ ಮತ್ತು ಅಲ್ಲಿನ ಸಿಬ್ಬಂದಿಗಳು ನಿದರ್ಶನವಾಗಿದ್ದಾರೆ. ಇವರ ಈ ಸಾಧನೆ ರಾಜ್ಯದ ಉಳಿದ ಠಾಣೆಗಳ ಸಿಬ್ಬಂದಿಗಳಿಗೆ ಮಾದರಿಯಾಗಬೇಕಾಗಿದೆ. ಯಾವ ಅಧಿಕಾರದ, ಹಣದ, ತೋಳ್ಬಲದ ಗುಲಾಮರಾಗದೆ ನೊಂದು ಬೆಂದು ಬಸವಳಿದು ಬಂದವರಿಗೆ ರಕ್ಷಣೆ ನೀಡಿ ನ್ಯಾಯ ಕೊಡಿಸುವ ಕೆಲಸವಾದರೆ ಕರುನಾಡು ನಿಜಕ್ಕೂ ಸುಭಿಕ್ಷೆಯಿಂದ ಇರಲು ಸಾಧ್ಯವಾಗುತ್ತದೆ ಎಂಬ ಸಂದೇಶವನ್ನು ಇಡೀ ದೇಶಕ್ಕೆ ರವಾನಿಸುತ್ತಿದೆ.
ಇದನ್ನ ಕೇಳಿ ನಮಗೆ ಯಾಕಂದ್ರೆ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ದೇಶದಲ್ಲಿ ಎಲ್ಲ ಠಾಣೆಗಳಲ್ಲಿ ಕೂಡಿಸಿದ್ರು ಒಂದು ಕರ್ನಾಟಕಕ್ಕೆ, ಕರ್ನಾಟಕ ಪೊಲೀಸ್ ಠಾಣೆಗೆ ಅತ್ಯುತ್ತಮ ಗರಿಗೆ ಯಾವ್ದಾದ್ರು ಕೊಟ್ಟಿದೆ ಅಂದ್ರೆ ಅದು ನಮ್ಮ ಕವಿತಾಳ ಠಾಣೆ ಅನ್ನೋದು. ಇನ್ನೊಂದು ಏನಂದ್ರೆ ಈ ಒಂದು ಪೊಲೀಸ್ ಕರ್ನಾಟಕ ಪೊಲೀಸ್ಗೆ ಒಂದು ಕಿರೀಟ ಗರಿ ಇದ್ದಂಗ ಇವತ್ತ ಆಗಿದೆ. ಈ ಒಂದು ಪ್ರಶಸ್ತಿ ಬಂದಿರುವುದು ನಮಗೆ ಬಹಳ ಸಂತೋಷ ಆಗಿದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮ ಕವಿತಾಳದ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ತಮ್ಮಲ್ಲಿ ಜನ ಬರುವ ಜನಗಳಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಅದನ್ನ ಕುತ್ಕೊಂಡು ಸಮಾಧಾನದಿಂದ ಕೇಳಿ ಅವರಿಗೆ ಅಲ್ಲೇ ಪರಿಹಾರ ಕೊಟ್ಟು ಒಂದು ದಕ್ಷ ಆಡಳಿತ, ಜನಸ್ನೇಹಿ ವಾತಾವರಣ. ಮೊದಲಿ ಬಹಳ ವರ್ಷಗಳಿಂದಲೂ ಈ ವಾತಾವರಣ ನಮ್ಮ ಕವಿತಾಳ ಪೊಲೀಸ್ ಠಾಣೆ ಎಲ್ಲ ಸಿಬ್ಬಂದಿಗಳು ಮಾಡ್ಕೊಂಡ್ ಬಂದಿದ್ದಾರೆ. ಮೂಲಭೂತ ಸೌಕರ್ಯಗಳಾಗಲಿ, ದಕ್ಷ ಆಡಳಿತ, ಯಾರೇ ಸಮಸ್ಯೆ ಬಂದ್ರು ಅಲ್ಲೇ ತ್ವರಿತವಾಗಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಕಳಿಸುವಂತ ವ್ಯವಸ್ಥೆ ನಮ್ಮ ಕವಿತಾಳ ಠಾಣೆಯಲ್ಲಿ ಇದೆ. ಹಾಗಾಗಿ ಈ ಒಂದು ನಮ್ಮ ಕವಿತಾಳ ಸಣ್ಣ ಠಾಣೆ ಆದ್ರೂ ಎಲ್ಲ ಪೊಲೀಸ್ ಠಾಣೆಗಳಿಗೆ ಒಂದು ಮಾದರಿಯಾಗಿ ಇವತ್ತೊಂದು ಈ ಒಂದು ಪ್ರಶಸ್ತಿ ಹೊಂದಿರುವುದು ನಮ್ಮ ಕವಿತಾಳ ಕಲ್ಮಠಕ್ಕೆ ಬಹಳ ಸಂತೋಷ ಉಂಟು ಮಾಡಿದೆ. ಇನ್ನು ನಮಗೇನು ಆಸೆ ಅಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ದೇಶದಲ್ಲಿಯೇ ಈ ಒಂದು ನಮ್ಮ ಕವಿತಾಳ ಪೊಲೀಸ್ ಠಾಣೆ ಪ್ರಥಮ ಸ್ಥಾನ ಪಡಿತೈತಿ ಅನ್ನೋ ವಿಶ್ವಾಸ ನಮಗೆ ಐತೆ ಅಂತ. ಬೇರೆ ಪೊಲೀಸ್ ಠಾಣೆಗಳಲ್ಲಿ ಹೇಳ್ಬೇಕಂದ್ರೆ ಒಂದು ಕವಿತಾಳದ ಒಂದು ಪೊಲೀಸ್ ಠಾಣೆಯ ಒಂದು ಸಿಬ್ಬಂದಿಗಳನ್ನು ನೋಡ್ಬೇಕು. ಯಾಕಂದ್ರೆ ನಾವು ಬೇರೆ ಠಾಣೆಗಳಲ್ಲಿ ಕೆಲವೊಂದ್ ಕಡೆ ನೋಡಿದೀವಿ, ಇಷ್ಟು ಅಲ್ಲೇ ಹೋದ ತಕ್ಷಣ ತ್ವರಿತವಾಗಿ ಯಾರೂ ಒಂದು ಪರಿಹಾರ ಕೊಡುವುದಿಲ್ಲ. ಈ ನಮ್ಮ ಠಾಣೆಗಳಲ್ಲಿ ನಾವೇ ನಮ್ಮ ಹತ್ರ ಎಷ್ಟೋ ಸಮಸ್ಯೆಗಳು ಬಂದಾಗ ಅಲ್ಲಿ ಕಳಿಸಿದಾಗ ಅವ್ರು ಯಾವುದೇ ತಡ ಮಾಡದೆ ಅಲ್ಲೇ ಕುತ್ಕೊಂಡು ಅವಾಗಿಂದ ಅವಾಗೆ ಸಮಸ್ಯೆ ಅದನ್ನು ದೊಡ್ಡದು ಮಾಡಲ್ಲ, ಯಾವುದೇ ಮತ್ತೆ ಪ್ರಕರಣಗಳನ್ನು ದಾಖಲೆ ಮಾಡುವುದಿಲ್ಲ. ಎಲ್ಲರನ್ನು ಕುಂದಿರಿಸಿ ಅವರ ಸಮಸ್ಯೆ ಬಗೆಹರಿಸಿ ಎಲ್ಲರಿಗೂ ನ್ಯಾಯವನ್ನು ಒದಗಿಸುವಂತ ವ್ಯವಸ್ಥೆಯನ್ನು ನಮ್ಮ ಕವಿತಾಳ ಠಾಣೆ ಮಾಡಿದೆ. ಇಂತಹ ಈ ಒಂದು ಠಾಣೆಯನ್ನು ನೋಡಿ ಎಲ್ಲಾ ಠಾಣೆಗಳು ಈ ತರ ಮಾದರಿಯನ್ನು ಅಳವಡಿಸ್ಕೊಳ್ಬೇಕಂತ ನಾನು ಹೇಳ್ತೀನಿ.
ವರದಿ ಬಸವರಾಜ್ ತೋಳದ್. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
महोदय से पुरस्कार ग्रहण करें। तीसरे स्थान पर थाना कवितल रायचूर कर्नाटका से थाना प्रभारी निरीक्षक श्री गुरुचंद्र यादव।
ಇದಾಗಿತ್ತು ಈ ಕ್ಷಣದ Prajapratidhvani news. ನಮಸ್ಕಾರ.